ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's Vlog. ಹಬ್ಬದ ಹಿಂದಿನ ದಿನದ ವ್ಲಾಗು, ಗುರುವಾರ ಹಾಗೆ ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸಮಯ ಸಿಗಲಿಲ್ಲ, ಹಾಗಾಗಿ ಈಗ ಮಾಡ್ತಾ ಇದ್ದೀನಿ. ಬುಧವಾರನೇ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತೊಗೊಂಡು ಬಂದೆ. ಗುರುವಾರ ನಾನೇ ಎಲ್ಲ ಕುತ್ಕೊಂಡು ಹೂ ಕಟ್ಟಿದೆ. ಶುಕ್ರವಾರ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಎಣ್ಣೆ ಹಚ್ಕೊಂಡು, ಅರ್ಶಿನ ಹಚ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದೆ. ಮಕ್ಕಳು ಕೂಡ ಮನೆ ಕೆಲಸನೆಲ್ಲ ಅವರೇ ಮಾಡಿದ್ರು. ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು. ನಾನು ಹೊಸಲು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಂಗಳವಾರ, ಶುಕ್ರವಾರದ ದಿನಗಳಲ್ಲಿ ಮನೆ ಬಾಗಿಲಲ್ಲಿ ಗೋಮಯ ಇಟ್ಟರೆ ತುಂಬಾ ಒಳ್ಳೆಯದು. ಗೋಮಯ ಇಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಮನೆ ಮೇಲಾಗುತ್ತೆ, ಲಕ್ಷ್ಮಿ ಕಟಾಕ್ಷ ಸಿಗುತ್ತೆ. ಲಕ್ಷ್ಮಿನ ಕೂರಿಸುವಂಥ ಜಾಗದಲ್ಲೂ ಕೂಡ ಸ್ವಲ್ಪ ಸಗಣಿಯಿಂದ ನಾವು ಸಾರಿಸಿ ಅದ್ರ ಮೇಲೆ ರಂಗೋಲಿ ಇಟ್ಟು, ಅರಿಶಿನ ಕುಂಕುಮ ಇಟ್ಟು ಲಕ್ಷ್ಮಿ ಮಣೆಗಳನ್ನ ಹಾಕಿದ್ರೆ ತುಂಬಾ ಒಳ್ಳೆಯದು. ನಾನು ಪ್ರತಿ ಹಬ್ಬದಲ್ಲೂ ಕೂಡ ಗೋಮಯನ ಇಟ್ಟೇ ಇಡ್ತೀನಿ. ಗೋಮಯ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಜ್ಯೇಷ್ಠ ಲಕ್ಷ್ಮಿನೂ ಕೂಡ ಮನೆ ಹೊರಗಡೆ ಹಾಕ್ದಂಗೆ ಆಗುತ್ತೆ, ಲಕ್ಷ್ಮಿ ಕೃಪೆ ಮನೆಗೆ ಸಿಗತ್ತೆ. ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಂದಾಯಿತು. ಈಗ ಕೈಗೆ ದೋರಬಂದಿ ದಾರ ಮಾಡ್ತಾಯಿದ್ದೀನಿ ನೋಡಿ. ಇದು 5 ಎಳೆ ದಾರನ ನಾನು ತೊಗೊಂಡಿರೋದು, 9 ಎಳೆ ದಾರ ಕೂಡ ತೊಗೋಬೋದು. ಇದರಲ್ಲಿ ನೋಡಿ ಈ ಥರ ಗಂಟುಗಳನ್ನ ಹಾಕ್ಕೊಂಡು ಬರಬೇಕು. ಯಾರ್ಯಾರ ಕೈ ಎಷ್ಟು ಅಳತೆ ಇದೆ ಅಷ್ಟು ಅಳತೆಗೆ ದಾರಗಳನ್ನ ಮಾಡ್ಕೊಂಡು ಬರಬೇಕಾಗತ್ತೆ. ಈ ಥರ ನಾನು ದೇವ್ರ ಹತ್ರ ಕೂಡ, ದೇವ್ರಿಗೂ ಕೂಡ ಮಾಡಿಕೊಂಡು ಮನೆಯವರೆಲ್ರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಗ್ಯಾಸ್ ಸ್ಟವ್ನೆಲ್ಲ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಇಡ್ತಾಯಿದ್ದೀನಿ. ದೇವ್ರಿಗೆ ನೈವೇದ್ಯ ಮಾಡ್ತಾ ಇರೋದ್ರಿಂದ ಪ್ರತಿ ಸಾರಿ ಕೂಡ ನಾನು ವಿಶೇಷ ದಿನಗಳಲ್ಲೆಲ್ಲ ಗ್ಯಾಸ್ ಸ್ಟವ್ವಿಗೆ ಪೂಜೆ ಮಾಡಿನೇ ಅಡುಗೆ ಮಾಡೋದು. ತಾವರೆ ಹೂ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಮೊದಲು ಅಗ್ನಿ ದೇವನಿಗೆ ಪೂಜೆ ಚೆನ್ನಾಗಾಗಬೇಕು, ಅಡುಗೆ ಎಲ್ಲ ರುಚಿ ರುಚಿಯಾಗಿ ಬರಬೇಕಲ್ವ. ಮೊದಲನೇ ಪೂಜೆ ಅಗ್ನಿ ದೇವನಿಗೆ ಮಾಡಿಕೊಂಡು ಮಾಡೋ ಅಡುಗೆ ಎಲ್ಲ ಒಳ್ಳೆ ರುಚಿ ಬರಲಿ. ಯಾಕೆಂದರೆ ಯಾವುದನ್ನು ಕೂಡ ರುಚಿ ನೋಡೋದಿಲ್ಲ ನಾನು ಹಬ್ಬದ ದಿನಗಳಲ್ಲಿ ಮಾಡೋ ಅಂಥ ನೈವೇದ್ಯ ಯಾವುದನ್ನು ಕೂಡ. ಹಾಗಾಗಿ ಅಗ್ನಿ ದೇವನಿಗೆ ಪೂಜೆ ಮಾಡಿಕೊಂಡು ಅಡುಗೆ ಶುರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವತ್ತು ನಾನು ಮಾಡ್ತಾ ಇರೋವಂಥದ್ದು ಬೇಳೆ ಹೋಳಿಗೆ. ಮಹಾಲಕ್ಷ್ಮಿಗೆ ಬೇಳೆ ಹೋಳಿಗೆ ತುಂಬಾ ಪ್ರಿಯವಾಗಿರೋವಂಥದ್ದು. ಹಾಗಾಗಿ ಬೇಳೆ ಹೋಳಿಗೆ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ನಾನಿವತ್ತು ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ ಎಲ್ಲನೂ ಮಾಡೋಣ ಅಂದ್ಕೊಂಡೆ. ನಿಜವಾಗ್ಲೂ ಆಗಲೇ ಇಲ್ಲ, ಸಮಯನೇ ಸಾಕಾಗಲಿಲ್ಲ, ಅಷ್ಟು ಕೆಲಸಗಳಿದ್ವು. ಹಾಗಾಗಿ ಎಷ್ಟು ಅಡುಗೆ ಮಾಡ್ತಾಯಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕಡಲೆಬೇಳೆನ ಒಂದು 3 ಸಾರಿ ಚೆನ್ನಾಗಿ ತೊಳೆದು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. 2ರಿಂದ 3 ವಿಜಿಲ್ ಬರ್ಸ್ಕೊಳ್ತೀನಿ. ಅಷ್ಟರೊಳಗಡೆ ಇದು ಬೆಂದೋಗ್ಬಿಡುತ್ತೆ ಕಡಲೆಬೇಳೆ. ಅಷ್ಟರೊಳಗಡೆ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ದಿನಗಳಲ್ಲಿ ಹೆಸರುಬೇಳೆ ಕೋಸಂಬರಿ ಅಂತೂ ಇರಲೇಬೇಕು.
ನನಗಂತೂ ಹೆಸರುಬೇಳೆ ಕೋಸಂಬರಿ ತುಂಬ ಇಷ್ಟ. ಹಬ್ಬದ ದಿನ ಅಲ್ದಿರ ಸಪ್ರೇಟಾಗೂ ಕೂಡ ಮಾಡ್ಕೊಂಡು ತಿಂತಾನೆ ಇರ್ತೀನಿ. ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು. ಸ್ವಲ್ಪ ಸೌತೆಕಾಯಿ ಎಲ್ಲ ಚೆನ್ನಾಗಿ ಹೆಚ್ಕೊಂಡು ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮೆಣಸನ್ನು ಉದುರಿಸ್ತೀನಿ. ಉಪ್ಪನ್ನು ಮಾತ್ರ ಈಗ ಹಾಕಲ್ಲ, ಉಪ್ಪನ್ನು ಕೊನೆಗೆ ಹಾಕ್ತೀನಿ. ಉಪ್ಪನ್ನು ಈಗಲೇ ಹಾಕೋದ್ರಿಂದ ನೀರು ಬಿಟ್ಕೊಂಡು ಬಿಡುತ್ತೆ. ಹಾಗಾಗಿ ಇನ್ನೇನು ಸರ್ವ್ ಮಾಡ್ತೀನಿ ಅನ್ನೋವಾಗ ಅಷ್ಟೇ ನಾನು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಈಗ ಕೋಸಂಬರಿ ಕೂಡ ರೆಡಿ ಆಗೋಯ್ತು. ಈಗ ಉದ್ದಿನೊಡೆ ಮಾಡ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಲಾಸ್ಟ್ ಟೈಮ್ ನಂದೊಂದು ವಿಡಿಯೋ ನೋಡ್ಕೊಂಡು ಕೇಳಿದ್ರಿ, ಉದ್ದಿನೊಡೆ ಮಾಡಬಾರ್ದು ಅಂತ ಹೇಳಿ. ನಮ್ಮ ಕಡೆ ಮಸಾಲೆ ವಡೆ ಮಾಡಿದಾಗ ಬೇಳೆ ಹೋಳಿಗೆ ಮಾಡಲ್ಲ, ಬೇಳೆ ಹೋಳಿಗೆ ಮಾಡಿದಾಗ ಮಸಾಲೆ ವಡೆನ ಮಾಡಲ್ಲ. ಆದರೆ ಪ್ರತಿ ಹಬ್ಬಕ್ಕೂ ಕೂಡ ಉದ್ದಿನವಡೆ ಮಾಡೇ ಮಾಡ್ತೀವಿ. ಸೊ ಈ ಥರ ಒಬ್ಬೊಬ್ರ ಕಡೆ ಒಂದೊಂದು ಥರ ಪಾಲಿಸ್ತಾರೆ ಅನಿಸುತ್ತೆ. ಈಗ ಉದ್ದಿನವಡೆ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸು ಪುಡಿನ ಉದುರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ 1 ಗಂಟೆ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ ಚೆನ್ನಾಗಿ. ಹಾಗೆ ಇದ್ರ ಜೊತೆಗೀಗ ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋಣ ಅಂಥೇಳಿ ರಾತ್ರಿನೇ ನಾನು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋದಕ್ಕೆ ಕಡಲೆಕಾಳನ್ನ ಚೆನ್ನಾಗಿ ತೊಳ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ, ಹಬ್ಬದ ಹಿಂದಿನ ದಿನವೇ ನಾವು ನೈವೇದ್ಯನ ಮಾಡ್ತೀವಿ, ಮಾಡ್ಬೋದಾ ಅಂತ ಕೇಳಿ. ಇಲ್ಲ, ಹಬ್ಬದ ಹಿಂದಿನ ದಿನ ನೀವು ನೈವೇದ್ಯನ ಮಾಡೋ ಹಾಗಿಲ್ಲ. ಅಂದರೆ 12 ಗಂಟೆ ಕಳಿಬೇಕು ಅಥವಾ ಬೆಳಿಗ್ಗಿನ ಜಾವ 3 ಗಂಟೆ ಮೇಲಷ್ಟೇ ನೀವು ದೇವರಿಗೆ ನೈವೇದ್ಯ ಮಾಡಬೇಕು. ಹಿಂದಿನ ದಿನವೇ ನಾವು ದೇವ್ರಿಗೆ ನೈವೇದ್ಯ ಮಾಡಿಟ್ಕೊಂಡ್ರೆ ಅದು ತಂಗಳ ಲೆಕ್ಕನೇ ಬರುತ್ತೆ. ಹಾಗಾಗಿ ಹಿಂದಿನ ದಿನವೇ ಮಾಡ್ಕೋಬಾರ್ದು. ಅಂದರೆ ಈಗ ನಾಳೆ ಶುಕ್ರವಾರ ಹಬ್ಬ ಇದೆ ಅಂದರೆ ಗುರುವಾರ 12 ಗಂಟೆ ಕಳಿಬೇಕು. 12 ಗಂಟೆ ಕಳೆದ ಮೇಲೇ ನೀವು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರಿಗೆ ನೈವೇದ್ಯ ಮಾಡ್ಕೋಬೇಕು. ನಾನು ಯಾವಾಗ್ಲೂ ಬೆಳಗಿನ ಜಾವ 3 ಗಂಟೆ ಮೇಲೆ ನಾನು ದೇವ್ರಿಗೆ ನೈವೇದ್ಯಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ, ಅಥವಾ ಬೆಳಿಗ್ಗೆನೇ ಮಾಡ್ತೀನಿ. ದೇವ್ರಿಗೆ ನೈವೇದ್ಯ ಮಾಡೋವಾಗ ಮಾತ್ರ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ನಾವು ಮಾತಾಡೋವಾಗ ಎಂಜಲೇನಾದರೂ ಪ್ರಸಾದಕ್ಕೆ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಾತಾಡ್ದಿರನೇ ನಾವು ದೇವ್ರಿಗೆ ನೈವೇದ್ಯ ಮಾಡ್ಕೋಬೇಕು. ಈಗ ಹೋಳಿಗೆಗೂ ಕೂಡ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ, ಕರ್ಜಿಕಾಯಿಗೂ ಕೂಡ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇದು ಕೂಡ ಒಂದು 1 ಗಂಟೆ ಚೆನ್ನಾಗಿ ನೆಂದಷ್ಟು ಚೆನ್ನಾಗಾಗತ್ತೆ ಅಂತ ಹೇಳಿ. ಈಗ ಕಡಲೆಕಾಳನ್ನು ಬಸ್ಕೊಂಡೆ. ಬೆಲ್ಲನ ನಾನು ಕರ್ಗಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಕರ್ಗಿಸ್ಕೊಂಡೇ ಮಾಡೋದು ನೋಡಿ. ಸಣ್ಣ ಸಣ್ಣದಾಗಿ ಕೆಲವು ಟೈಮ್ ಬೆಲ್ಲದಲ್ಲಿ ಕಸ ಸಿಕ್ಬಿಡುತ್ತೆ. ಹಾಗಾಗಿ ಈಗ ಕಾಳನ್ನೆಲ್ಲ ಬಸ್ಕೊಂಡಿರೋ ಅಂಥದ್ದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ ಮತ್ತೆ ಒಂದು ಸಾರಿ. ಮೊದಲಿಗೆಲ್ಲ ಒರಳ್ಕಲ್ಲಲ್ಲಿ ಮಾಡೋವಾಗ ಹೋಳಿಗೆ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು. ಈಗಂತೂ ಆ ಥರ ರುಚಿ ಅಂತೂ ಇಲ್ಲವೇ ಇಲ್ಲ. ಆದರೂ ನಾನು ಎಷ್ಟಾಗುತ್ತೋ ಅಷ್ಟು ನಮ್ಮಮ್ಮ ಮಾಡಿದ ಹಾಗೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ, ತುಂಬಾ ತೆಳ್ಳಗೆ ಮಾಡ್ತಾರೆ. ಅಮ್ಮನಷ್ಟು ಚೆನ್ನಾಗಿ ಮಾಡಲಿಲ್ಲ ಅಂದರೂ ಒಂದು ರೇಂಜಿಗೆ ಮಾಡ್ತೀನಿ.
ಈಗ ಚಿತ್ರಾನ್ನ ಮಾಡೋದಕ್ಕೆ ಮೊದಲೇ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅನ್ನ ತಣ್ಣಗಾಗಿದೆ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಡಲೆಕಾಯಿ ಬೀಜ ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಲಕ್ಷ್ಮಿಗೆ ಹುಳಿ ಹುಳಿಯಾಗಿರುವಂಥ ನೈವೇದ್ಯ ತುಂಬಾ ಇಷ್ಟ ಅಂತೆ. ಹಾಗಾಗಿ ಚಿತ್ರಾನ್ನ ಹಾಗೆ ಪುಳಿಯೋಗರೆ ಇದನ್ನೆಲ್ಲ ಹೆಚ್ಚಿಗೆ ಮಾಡಬೇಕು ಹಬ್ಬದ ದಿನಗಳಲ್ಲಿ, ಅಂದರೆ ವರಮಹಾಲಕ್ಷ್ಮಿ ಅಥವಾ ಶುಕ್ರವಾರದ ದಿನಗಳಲ್ಲಿ. ಚಿತ್ರಾನ್ನ ಮಾಡಿದ್ದೀನಿ, ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಕೂಡ ಮಾಡಬೇಕು. ಚಿತ್ರಾನ್ನ ಈಗ ರೆಡಿ ಆಗಿದೆ. ಈಗ ಇದನ್ನು ಪಾತ್ರೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಿತ್ರಾನ್ನ ರೆಡಿ ಆಯಿತು. ಒಂದೊಂದೇ ನೈವೇದ್ಯಗಳು ಬೇಗ ಬೇಗ ಆಗ್ತಾಯಿದೆ. ಈಗ ಉದ್ದಿನವಡೆ ಮಾಡ್ಕೊಳ್ತಾ ಇದ್ದೀನಿ. ವಡೆ ಕೂಡ ಆಯ್ತಾ ಬಂತು. ಈಗ ಉದ್ದಿನವಡೆ ಎಲ್ಲ ರೆಡಿ ಆಯಿತು. ಇದು ಕೂಡ ತಣ್ಣಗಾಗೋದಕ್ಕೆ ಇಡ್ತಾ ಇದ್ದೀನಿ. ಈಗ ಕಡಲೆಕಾಳು ಉಸ್ಲಿ ಮಾಡ್ಕೊಳ್ತಾ ಇದ್ದೀನಿ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಇಂಗನ್ನು ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರೋಂಥ ಕಡಲೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಮಸಾಲೆನ ರುಬ್ಬಿಟ್ಕೊಂಡಿದ್ದೆ. ಇದರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಶುಂಠಿ ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈಗ ಕಡಲೆಕಾಳು ಉಸ್ಲಿ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಎಲ್ಲ ನೈವೇದ್ಯಗಳು ಕೂಡ ಆಯ್ತಾ ಬಂತು. ಈಗ ಮೊಸರನ್ನ ಕೂಡ ರೆಡಿ ಆಯಿತು. ಮೊಸರನ್ನಕ್ಕೆ ನಾನು ದಾಳಂಬ್ರಿ ಹಣ್ಣನ್ನು ಹಾಕ್ತಾಯಿದ್ದೀನಿ. ದಾಳಂಬ್ರಿ ಹಣ್ಣು ಲಕ್ಷ್ಮಿಗೆ ತುಂಬಾ ಇಷ್ಟವಾಗಿರುವಂಥ ಹಣ್ಣು. ಹಾಗಾಗಿ ಮೊಸರನ್ನ ಜೊತೆ ದಾಳಂಬ್ರಿ ಹಣ್ಣನ್ನು ಹಾಕ್ಕೊಂಡು ಊಟ ಮಾಡೋದ್ರಿಂದ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಈಗ ಮೊಸರನ್ನ ಕೂಡ ರೆಡಿ ಆಯಿತು. ಇದನ್ನು ಕೂಡ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ದಿನಗಳಲ್ಲಿ ಅಡುಗೆಗಳನ್ನ ನೋಡೋಕ್ಕೆ ಎಷ್ಟು ಖುಷಿ ಅನಿಸುತ್ತೋ. ಹೋಳಿಗೆ ಒಂದು ಬಾಕಿ ಇದೆ, ಹೋಳಿಗೆ ಮಾಡಬೇಕು, ಕರ್ಜಿಕಾಯಿ ಮಾಡಬೇಕು. ಮಕ್ಳು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಬಂದೆ. ಅಷ್ಟರೊಳಗಡೆ ನನ್ನಿಬ್ಬರು ಮಕ್ಕಳು ಕೂಡ ಲಕ್ಷ್ಮೀ ದೇವಿನ ಕುಂಡ್ರಿಸೋದಕ್ಕೆ ಬ್ಯಾಕ್ಗ್ರೌಂಡ್ ಏನಿದೆ ಅದನ್ನು ಅಲಂಕಾರ ಮಾಡ್ತಾಯಿದ್ರು. ಬಾಳೆ ಎಲೆನ ತಪ್ಪಾಗಿ ಹಾಕ್ಬಿಟ್ಟಿದ್ರು. ಆಮೇಲೆ ಮತ್ತೆ ಅದನ್ನು ತೆಗ್ಸಿ ಹೇಳ್ಬಿಟ್ಟು ಬಂದೆ, ಸ್ಟ್ರೈಟಾಗಿ ಹಾಕಕ್ಕೆ ಹೇಳ್ಬಿಟ್ಟು ಬಂದೆ. ಅದನ್ನು ಹೇಳಿಬಿಟ್ಟು ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಬಂದುಬಿಟ್ಟೆ. ಬೇಗ ಬೇಗ ಹೋಳಿಗೆ ಮತ್ತು ಕರ್ಜಿಕಾಯಿ ಒಂದಾಗೋದ್ರೆ ಇನ್ನೆಲ್ಲ ನೈವೇದ್ಯ ಕೂಡ ರೆಡಿ ಆಗುತ್ತೆ ಅಂತ. ನಾನು ಬೆಳಿಗ್ಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋಣ ಅಂದ್ಕೊಂಡೆ. ಬಟ್ ಮಾರ್ಕೆಟ್ಗೆಲ್ಲ ಹೋಗಿ ಬಂದು ನೆನ್ನೆ ಎಲ್ಲ ಕುತ್ಕೊಂಡು ಹೂವೆಲ್ಲ ಕಟ್ಟಿ ತುಂಬಾ ಸುಸ್ತಾಗೋಯ್ತು. ಹಾಗಾಗಿ ಒಬ್ಬಳೇ ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ದೇವ್ರಿಗೆ ಸೀರೆ ಉಡ್ಸೋಣ ಅಂತಲೇ ಅಂದ್ಕೊಂಡಿದ್ದಿದ್ದು, ಅದು ಕೂಡ ಆಗಲಿಲ್ಲ. ಸರಿ ಅಂತ ಹೇಳಿ, ಸರಿ ನಾವು ಸಂಜೆ ಪೂಜೆ ಮಾಡೋಣ ಅಂತ ಹೇಳಿ ಈ ಸಂಜೆನೇ ಪೂಜೆ ಮಾಡೋದ್ರಿಂದ ನಾನು ಉಪವಾಸನೇ ಇದ್ದೆ. ಬರೀ ಹಾಲನ್ನು ಮಾತ್ರ ತಗೊಂಡೆ ಅಷ್ಟೇ, ಬೇರೆ ಏನೂ ನಾನು ತಗೊಂಡಿಲ್ಲ. ಊಟ ಮಾಡಿಬಿಟ್ಟು ದೇವ್ರಿಗೆ ಪೂಜೆ ಮಾಡೋ ಹಾಗಿಲ್ಲ. ಹಾಗಾಗಿ ಹೋಳಿಗೆ ಎಲ್ಲ ಆಯಿತು. ಹೋಳಿಗೆ ಅಂತೂ ಯಾವಾಗ ಮಾಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಖುಷಿ ಅನ್ನಿಸ್ತು. ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ರವೆ ಉಂಡೆ ಇನ್ನೂ ಏನೇನೋ ಮಾಡೋಣ ಅಂದ್ಕೊಂಡೆ. ಇದನ್ನು ಮಾಡೋ ಅಷ್ಟರಲ್ಲೇ ಟೈಮ್ 1:30 2 ಗಂಟೆ ಆಗೋಯ್ತಾ ಬಂತು. ಸರಿ ಬೇಡ, ಈಗ ಇವತ್ತು ಮನೆಗೆ ಹೋಗೋರು ಬರೋರು ನೆಂಟರೆಲ್ಲ ಯಾರು ಬರ್ತಾರೆ, ಸೊ ಅವರಿಗೆಲ್ಲ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಡಿ ಮಿಕ್ಕಿರೋದನ್ನೆಲ್ಲ ತೆಗೆದಿಟ್ಬಿಟ್ಟೆ, ನಾಳೆ ಮೇಲೆ ಮಾಡ್ಕೊಳ್ಳೋಣ ಅಂಥೇಳಿ. ಎಲ್ಲ ನಾವೇ ಮಾಡಿದ ದಿವಸ ಅವತ್ತು ನಾವೇ ಊಟ ಮಾಡೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿರುತ್ತೆ.
ಈಗ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದು ಅಮ್ಮನವ್ರಿಗೆ ಅಲಂಕಾರ ಮಾಡೋದಕ್ಕೆ ಅಂತ ಬಂದೆ. ಈ ಪಾದ ಹಸ್ತಗಳೆಲ್ಲ ಸುಮಾರು ಒಂದು 8ರಿಂದ 10 ವರ್ಷ ಹಳೇದು, ತುಂಬಾ ಚೆನ್ನಾಗಿದೆ ಈಗಲೂ ಕೂಡ. ನಾನು ಹಬ್ಬನ ತುಂಬಾ ಸಿಂಪಲಾಗಿ ಮಾಡ್ತೀನಿ. ನಾನೇ ಎಲ್ಲ ಅಲಂಕಾರ ಮಾಡಿ ನನ್ನ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟರ ಮಟ್ಟಿಗೆ ನಾನು ಹಬ್ಬ ಮಾಡ್ತೀನಿ. ಈಗ ತುಂಬಿರುವಂಥ ಬಿಂದಿಗೆಗೆ ಶುದ್ಧವಾಗಿರೋ ನೀರು ಹಾಕ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಮೊದಲಿಗೆ ಹುಂಬಾಳೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಹಲಸಿನ ಎಲೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅಶ್ವತ್ಥ ಎಲೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಆಲದ ಮರದ ಎಲೆ ಬರುತ್ತಲ್ಲ, ಇದನ್ನು ಹಾಕ್ತಾಯಿದ್ದೀನಿ. ಇದಿಷ್ಟು ಎಲೆಗಳನ್ನ ತುಂಬಿರೋ ಕಳಶಕ್ಕೆ ಹಾಕ್ಕೋಬೇಕು. ನಾನು ವ್ರತದ ಬುಕ್ಕಲ್ಲಿ ಏನು ಬಂದಿದೆಯೋ ಪಾಲಿಸ್ಕೊಂಡು ಬಂದಿದ್ದೀವಿ.
ಅದನ್ನೇ
ಸುಮಾರು 25 ವರ್ಷದಿಂದ ನಾವು ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದ್ದೀವಿ. ಮೊದಲಿಗೆ ಅಮ್ಮ ಪೂಜೆನ ಶುರು ಮಾಡಿದಾಗ ಒಂದು ಫೋಟೋ ಇಟ್ಟು ಲಕ್ಷ್ಮಿದು ಪೂಜೆನ ಶುರು ಮಾಡಿದ್ವಿ. ಅದಾದಮೇಲೆ ತುಂಬಾ ಚೆನ್ನಾಗಿ ನಾವು ವ್ರತ ಮಾಡ್ಕೊಂಡು ಬಂದ್ವಿ. ಅಮ್ಮ ಕೂಡ ಅನುಗ್ರಹಿಸಿದ್ಲು. ಹಾಗೆ ಮನೆ ಬಾಗಿಲಿಂದ ನಾವು ತುಂಬಿರೋ ಕಳಶದಲ್ಲಿ ತೆಂಗಿನಕಾಯಿ ಇಟ್ಟು ಅಲಂಕಾರ ಮಾಡಿ ಆ ಕಳಶನ ಒಳಗಡೆ ತೊಗೊಂಡು ಬರೋದ್ರ ಸಂಕೇತ ಏನಪ್ಪ ಅಂದರೆ ಮಹಾಲಕ್ಷ್ಮಿ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳಿ ಒಂದು ಸೇರಲ್ಲಿ ಅಕ್ಕಿನ ತುಂಬಿಸಿ ಅದ್ರ ಮೇಲೆ ಬೆಲ್ಲನ ಇಟ್ಟು ಅಮ್ಮನಿಗೆ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿ ಗಂಟೆ ಬಾರಿಸ್ತಾ ಅಮ್ಮನ್ನ ಖುಷಿ ಖುಷಿಯಿಂದ ಬಾಮ್ಮ ನಮ್ಮ ಮನೆಗೆ ಅಂತ ಹೇಳಿ ಅಮ್ಮ ಬಲ್ಗಾಲಿಟ್ಟು ಮನೆಗೆ ಬರ್ತಿದ್ದಾಳೆ ಅನ್ನೋದ್ರ ಸಂಕೇತ ಆ ಸೇರನ್ನ ಒದಿಸ್ಕೊಂಡು ತುಂಬಿರೋ ಕಳಶದಲ್ಲಿ ಮನೆಗೆ ಕರ್ಕೊಂಡು ಬರೋದು. ಈ ರೀತಿ ನಾವು ಆವಾಗಿಂದ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನು ಮಾಡ್ಕೊಂಡು ಬರೋದು ಮನೆಯಲ್ಲಿ ದವಸ ಧಾನ್ಯಕ್ಕೆ ಯಾವುದೇ ರೀತಿ ಕೊರತೆ ಬರಲ್ಲ.
ಮನೆಯಿಂದ
ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಯಾವಾಗಲೂ ಮನೆಯಲ್ಲಿರುತ್ತೆ ಅನ್ನೋದ್ರ ಸಂಕೇತ ಇದು. ಹಾಗಾಗಿ ಈ ಥರ ನಾವು ಮಾಡ್ಕೊಂಡು ಬಂದಿರೋದು. ಹಾಗೆ ಬೆಳ್ಳಿ ಕಳಶ ಏನು ನೋಡ್ತಾ ಇದ್ದೀರಾ, ಅದರಲ್ಲಿ ಅಕ್ಕಿನ ತುಂಬಿಸಿ ಅದರೊಳಗಡೆ ಬಟ್ಲಡಿಕೆ, ಹಾಗೆ ಒಂದು ಚಿನ್ನದ ಕಾಯಿನು, ಒಂದು ಬೆಳ್ಳಿ ಕಾಯಿನು, ಅರ್ಶಿನದ ಕೊಂಬು ಇದನ್ನೆಲ್ಲ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿ ಇಟ್ಟು ವಿಳೆದೆಲೆನ ಇಟ್ಟು ಕನಕಾಂಬರ ಹೂವನ್ನು ಮುಡಿಸಿದ್ದೀನಿ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಅರ್ಶಿನ, ಕುಂಕುಮ, ಅಕ್ಷತೆ, ಜವಾದ್ ಪೌಡ್ರೆಲ್ಲ ನಾನು ಇದ್ರೊಳಗಡೆ ಹಾಕಿದ್ದೀನಿ. ಈಗಾಗಲೇ ಈ ವಿಡಿಯೋ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ, ಕಳಶದೊಳಗಡೆ ಏನೇನು ಹಾಕಬೇಕು ಅನ್ನೋದು. ಈಗ ಪೂಜೆನ ಆರಂಭಿಸಿದ್ದೀನಿ.
ಮೊದಲಿಗೆ ಕುಲದೇವರನ್ನ
ಸ್ಮರಿಸ್ಕೊಂಡು ಪೂರ್ವ ಪೂಜೆ ಮಾಡಿಕೊಂಡೆ. ಪೂರ್ವ ಪೂಜೆ ಮಾಡಿಕೊಂಡು ಅಂದರೆ ಪ್ರಾರ್ಥನೆ ಮಾಡಿಕೊಂಡು ಗಣೇಶನಿಗೆ ಮೊದಲನೇ ಪೂಜೆ ಮಾಡಿದೆ. ಆ ಪೂಜೆ ಮುಗಿದ್ಮೇಲೆ ಸಂಕಲ್ಪ ಮಾಡಿಕೊಂಡು ಕಳಶ ಪೂಜೆ ಮಾಡಿದೆ. ಕಳಶ ಪೂಜೆ ಆದಮೇಲೆ ಗಣಪತಿಗೆ ಆರತಿ ಮಾಡಿ ನೈವೇದ್ಯ ಇಟ್ಟು ವರಮಹಾಲಕ್ಷ್ಮಿನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದೆ.
ಕರ್ಪೂರದ
ಅದಾದಮೇಲೆ ಧ್ಯಾನ ಮಾಡ್ತಾ ತಾಯಿಗೆ ಹೂಗಳಿಂದ, ಮಂತ್ರಾಕ್ಷತೆಯಿಂದ, ಹಾಗೆ ಗೆಜ್ಜೆ ವಸ್ತ್ರ, ಹೂವು, ತಾವರೆ ಹೂವು, ಕನಕಾಂಬರ ಹೂವು, ಸೇವಂತಿಗೆ ಹೂವು, ಪತ್ರೆಗಳು ಇದರಿಂದ ಎಲ್ಲ ಪೂಜೆ ಮಾಡಾದಮೇಲೆ ತಾಯಿಗೆ ಮಹಾಲಕ್ಷ್ಮಿಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ತುಂಬಾ ಒಳ್ಳೆಯದು, ಮನೆಗೂ ಕೂಡ ತುಂಬ ಒಳ್ಳೆಯದು.
ಮಲ್ಲಿಗೆ
ಮಹಾಲಕ್ಷ್ಮಿಗೆ ದೀಪಾರಾಧನೆ ಮಾಡಿ ಮನೆ ಹೊಸಲಿಗೂ ಕೂಡ ದೀಪಾರಾಧನೆ ಮಾಡಿದೆ. ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿದ್ರೆ ಲಕ್ಷ್ಮೀ ಕೃಪೆ, ಲಕ್ಷ್ಮೀ ಕಟಾಕ್ಷ ದೊರಕುತ್ತೆ ಅಂತ ಹೇಳ್ತಾರೆ. ಲಕ್ಷ್ಮಿಗೆ ಧೂಪ, ದೀಪ, ನೈವೇದ್ಯನೇ ತುಂಬ ಇಷ್ಟ. ಹಾಗಾಗಿ ಅದನ್ನು ಮಾಡಿದೆ. ಅದಾದಮೇಲೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟೆ. ಆ ವಿಡಿಯೋ ಮಾಡ್ಕೊಂಡಿಲ್ಲ.
ಏಕಕಾಲೇ ಪಠೆ
ನಿತ್ಯಂ ಮಹಾಪಾಪ ವಿನಾಶನಂ, ದ್ವಿಕಾಲಂ ಪಠೆ ನಿತ್ಯಂ ಧನಧಾನ್ಯ ಸಮನ್ವಿತಂ, ತ್ರಿಕಾಲಂ ಪಠೆ ನಿತ್ಯಂ ಮಹಾಶತ್ರು ವಿನಾಶನಂ, ಮಹಾಲಕ್ಷ್ಮಿ ಭವೇ ನಿತ್ಯಂ ಪ್ರಸನ್ನ ವರದ ಶುಭ. ಇತಿ ಮಹಾಲಕ್ಷ್ಮಿ ಅಷ್ಟಕಂ ಸಂಪೂರ್ಣಂ. ನೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯ. ಪಾರ್ವತಿಯು ಪತಿಯ ಮಾತಿಗೆ, ಸ್ವಾಮಿ, ಈ ವ್ರತ ವಿಧಿ ವಿಧಾನಗಳೇನು? ಹೇಗೆ ಆಚರಿಸಿದರೆ ದೇವಿಯು ಪ್ರಸನ್ನಳಾಗುತ್ತಾಳೆ? ಇದನ್ನು ಕೃಪೆಯಿಟ್ಟು ತಿಳಿಸು. ಶಿವನು ಪ್ರಸನ್ನ ಚಿತ್ತನಾಗಿ ಹೇಳಿದನು, ದೇವಿ, ಪವಿತ್ರವಾದ ವರಲಕ್ಷ್ಮೀ ವ್ರತದ ಪ್ರಭಾವ ಮಹಿಮೆಗಳನ್ನು ದೃಷ್ಟಾಂತದ ಮೂಲಕ ತಿಳಿಸುತ್ತೇನೆ, ಕೇಳು. ಸಂಪದ್ಭರಿತವೂ ಸಮೃದ್ಧವೂ ಆದ ಕುಂಡಿನವೆಂಬ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಪತಿವ್ರತೆಯೂ ಸಕಲ ಶಾಸ್ತ್ರಜ್ಞಳೂ ಆಗಿದ್ದಳು. ಮಧುರ ಭಾಷಿಣಿಯೂ ಹಿರಿಯರಲ್ಲಿ ಗೌರವವುಳ್ಳವಳೂ ಆದ ಆಕೆ ನಿರ್ಮಲವಾದ ಮನಸ್ಸುಳ್ಳವಳಾಗಿದ್ದಳು. ಒಂದು ದಿನ ಆಕೆಯ ದಿವ್ಯ ಸ್ವಪ್ನವಾಯಿತು. ಮಹಾಲಕ್ಷ್ಮಿಯು ಕನಸಿನಲ್ಲಿ ಆಕೆಗೆ ದರ್ಶನ ನೀಡಿ, ಎಲೆ ಪತಿವ್ರತೆಯೇ, ನಿನ್ನನ್ನು ಹರಸಲು ನಾನು ಬಂದಿರುವೆ. ಪತಿಭಕ್ತಿ ಪಾರಾಯಣೆಯೂ ಅತ್ತೆ ಮಾವಂದಿರ ಶುಶ್ರೂಷೆಯಲ್ಲಿ ನಿರತಳೂ ಆದ ನಿನ್ನ ಸದಾಚಾರಕ್ಕೆ ಮೆಚ್ಚಿದ್ದೇನೆ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವ ಶುಭಕರವಾದ ಶುಕ್ರವಾರದಂದು ನನ್ನನ್ನು ವಿಶೇಷವಾಗಿ ಪೂಜಿಸು. ನಿನ್ನ ಇಷ್ಟಾರ್ಥಗಳು ನಿಶ್ಚಯವಾಗಿಯೂ ನೆರವೇರುತ್ತದೆ ಎಂದು ಹೇಳಿದಳು. ಚಾರುಮತಿಯು, ಹೇ ಮಾತೆ, ಜಗನ್ಮಾತೆಯು ಪುಣ್ಯ ಸ್ವರೂಪಳೂ ಆದ ನೀನು ಭಕ್ತರಿಗೆ ಎಂದೂ ಒಳ್ಳೆಯದನ್ನೇ ಮಾಡು. ವರಮಹಾಲಕ್ಷ್ಮಿ ವ್ರತ ಕಥೆನ ಓದಿದೆ. ಅದಾದಮೇಲೆ ಮತ್ತೆ ಗಂಧದ ಕಡ್ಡಿ ಹಚ್ಚಿ ಅಮ್ಮನವ್ರಿಗೆ ಮಹಾಮಂಗಳಾರತಿ ಮಾಡಿದೆ. ಟೈಮ್ 9:30 ಆಗಿತ್ತು. ಮಹಾಮಂಗಳಾರತಿ ಮಾಡಾದಮೇಲೆ ಅಮ್ಮನವ್ರನ್ನ ಕದಲಿಸ್ದೆ. ಹಾಗೆ ಅಮ್ಮನವ್ರನ್ನ ಕದಲಿಸಿದ್ಮೇಲೆ ನಾವು ಅಲ್ಲೇ ಮಲ್ಕೋಬೇಕು, ಬೆಡ್ರೂಮಲ್ಲಿ ಮಲ್ಕೊಳ್ಳೋ ಹಾಗಿಲ್ಲ. ವರಮಹಾಲಕ್ಷ್ಮಿ ವ್ರತ ಅಂತೂ ತುಂಬ ಚೆನ್ನಾಗಾಯಿತು, ಪೂಜೆ ಅಂತೂ ತುಂಬ ತುಂಬ ಚೆನ್ನಾಗಾಯಿತು. ಹಾಗೆ ದಯವಿಟ್ಟು ನೀವೆಲ್ಲರೂ ಕ್ಷಮಿಸಬೇಕು, ನಾನು ಮಾಡಿರುವಂಥ ಪೂಜಾ ವಿಧಾನನ ರೆಕಾರ್ಡ್ಗಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ. ಯಾರೂ ನೋಡಿಕೊಂಡೇ ಇರಲಿಲ್ಲ. ಕ್ಯಾಮ್ರಾದಲ್ಲಿ ಬಂದು ಸ್ಟೋರೇಜ್ ಫುಲ್, ಸ್ಟೋರೇಜ್ ಫುಲ್ ಅಂತ ಬಂದು ವಿಡಿಯೋ ಸ್ಟಾಪ್ ಆಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಪೂಜಾ ವಿಧಾನ ಯಾವುದು ಕೂಡ ಇಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಪೂಜೆ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಖಂಡಿತ ಉತ್ತರ ಕೊಡ್ತೀನಿ. ಹಾಗೆ ಕೆಲವ್ರು ಕೇಳಿದ್ರಿ, ಮನೆಯಲ್ಲಿ 3 ಕಳಶಗಳನ್ನ ಇಡ್ಬೋದಾ ಅಂತ ಕೇಳಿ. ಅಮ್ಮನ ಮುಖವಾಡಕ್ಕೆ ಇಟ್ಟಿರೋಂಥ ಕಳಶ, ಹಾಗೆ ಕೆಳಗಡೆ ಇಟ್ಟಿರೋಂಥ ಕಳಶ, ಮನೆ ದೇವ್ರಿಗೆ ಇಟ್ಟಿರೋಂಥ ಕಳಶ, ಮೂರು ಮೂರು ಕಳಶ ಆಗುತ್ತಲ್ಲ ಅಂತೇಳಿ. ಏನೂ ತಪ್ಪಿಲ್ಲ, ನೀವು ಮೂರು ಮೂರು ಕಳಶನ ಇಡ್ಬೋದು. ಹಾಗೆ ಅಮ್ಮನಿಗಿಟ್ಟಿರುವಂಥ ಪೂಜೆಗೆ ತೆಂಗಿನಕಾಯಿ ಅಕ್ಕಿಯಿಂದ ನೀವೇನಾದರೂ ಸ್ವೀಟ್ ಮಾಡ್ಕೋಬೋದು.
ಮತ್ತು ಬೆಳಿಗ್ಗೆ ಶನಿವಾರ ಸ್ನಾನ ಮುಗಿಸ್ಕೊಂಡು ಅಮ್ಮನ ಗಂಧದ ಕಡ್ಡಿ ಹಚ್ಚಿ ಮತ್ತು ಮಂಗಳಾರತಿ ಮಾಡಿ ಹಾಲು ನೈವೇದ್ಯಕ್ಕಿಟ್ಟು ನಾನು 1 ಗಂಟೆ ಒಳಗಡೆನೆ ಅಮ್ಮನ್ನ ತೆಗೆದಿಟ್ಬಿಟ್ಟೆ. 1:30 ಮೇಲೆ ಯಮಗಂಡ ಕಾಲ ಶುರು ಆಗ್ತಾಯಿತ್ತು, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಪ್ರತಿ ವರ್ಷ ಒಂದೇ ದಿನವೇ ಅಮ್ಮನ್ನ ಇಡೋದು. ಹಾಗಾಗಿ ಈ ವರ್ಷ ಕೂಡ ಒಂದೇ ದಿನ ಇಟ್ಟೆ. 3 ದಿನ ಇಟ್ಟರೆ ತುಂಬ ಮುತುವರ್ಜಿ ವಹಿಸಿ ತುಂಬ ಮಡಿಯಿಂದನೇ
ನಾವು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನನಗೆ 3 ದಿನ ಸಾಧ್ಯ ಆಗಲಿಲ್ಲ, ಒಂದು ದಿನ ಇಟ್ಟು ಪೂಜೆ ಮಾಡಿದೆ. ಹಾಗೆ ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ನಮ್ಮ ಮನೆಯಲ್ಲಿ ಬೆಳ್ಳಿ ದೀಪಗಳಿಲ್ಲ, ಬೆಳ್ಳಿ ಹೂಗಳಿಲ್ಲ, ಹಾಗೆ ಬೆಳ್ಳಿ ಚೊಂಬಿಲ್ಲ, ಏನು ಮಾಡೋದು ಅಂತ ಕೇಳಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ಇಟ್ಟು ಪೂಜೆ ಮಾಡಿ. ದೇವರು ಬೆಳ್ಳಿನೇ ಇಡಬೇಕು, ಚಿನ್ನನೇ ಇಡಬೇಕು ಅಂತ ಎಲ್ಲೂ ಹೇಳಲಿಲ್ಲ. ನಿಮ್ಮ ಮನಸ್ಸು ಶುದ್ಧವಾಗಿದ್ದು, ನೀವು ಶುದ್ಧವಾಗಿದ್ದು, ಮನೇನ ಶುದ್ಧವಾಗಿಟ್ಕೊಂಡು ಏನಿದೆಯೋ ಅದನ್ನು ಇಟ್ಟು ಪೂಜೆ ಮಾಡಿ. ಮಹಾಲಕ್ಷ್ಮಿ ಖಂಡಿತ ಅನುಗ್ರಹಿಸ್ತಾಳೆ.
ಯಾರೋ ನೋಡಬೇಕು, ಯಾರನ್ನೋ ಮೆಚ್ಚಿಸ್ಬೇಕು ಅಂತ ಖಂಡಿತ ಪೂಜೆ ಮಾಡಬೇಡಿ. ಇರೋರು ಇಡ್ಲಿ, ಇಲ್ಲದೇ ಇರೋರು ಅಮ್ಮ ನೀನು ಕೊಟ್ಟಿರೋ ಶಕ್ತಿ ಇಷ್ಟೇ ಅಂತ ಹೇಳಿ ಪೂಜೆ ಮಾಡಿದ್ರೆ ಸಾಕು. ಈಗಂತೂ ಸೋಷಿಯಲ್ ಮೀಡಿಯಾ ವರಮಹಾಲಕ್ಷ್ಮಿ ವ್ರತ ಮಾಡೋಕ್ಕಿಂತ ತೋರ್ಪಡಿಕೆನೇ ಜಾಸ್ತಿ ಆಗೋಗಿದೆ. ಅದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಹಾಗೇ 20 ವರ್ಷದ ಹಿಂದೆಗಡೆ ಈ ಆಡಂಬರ ಎಲ್ಲ ಏನೂ ಇರಲಿಲ್ಲ. ಬರೀ ತೆಂಗಿನಕಾಯಿಗೆ ಅರ್ಶಿನ ಹಚ್ಚಿ ಅದರಲ್ಲೇ ಮುಖವಾಡ ಬರೆದು ನಾವು ಪೂಜೆ ಮಾಡ್ತಾಯಿದ್ವಿ. ಭಕ್ತಿ ಶ್ರದ್ಧೆ ಅಷ್ಟೇ ತುಂಬಿರ್ತಿತ್ತು. ಕಳಶದಲ್ಲಿ ತುಂಬಿರೋ ಅಂಥ ನೀರನ್ನು ನೀವು ಸ್ನಾನಕ್ಕೆ ಬಳಸ್ಬೋದು ಅಥವಾ ಗಿಡಗಳಿಗೆ ಹಾಕ್ಬೋದು. ಹಾಗೆ ವರಮಹಾಲಕ್ಷ್ಮಿ ಮುಖವಾಡ ಏನಿದೆ ಅದನ್ನು ಒಂದು ಬಾಕ್ಸಲ್ಲಿ ಅಕ್ಕಿ ಹಾಕಿ ಅರ್ಶಿನ ಕುಂಕುಮ ಅರ್ಶಿನದ ಕೊಂಬಾಕಿ ತೆಗೆದಿಡಬೇಕು. ಮತ್ತಿನ್ನು ಅದನ್ನು ತೆಗೆಯೋದು ಮುಂದಿನ ವರ್ಷನೇ. ನಾನು ಇದೇ ರೀತಿಯೇ ಮಾಡೋದು. ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.